ಎಮ್ಮಿ ತಿಮ್ಮನ ಕಣ್ಣಾಗೆ.
ಹಂಗಲ್ಲ, ಕೆಂಪ್ ಕೆಂಪ್ ಅಂತ ಕುಡಿ ಪಿಸಿ ಮೀಸಿ ಪೆನ್ ನೋಡಿ ಹಾದವಾರ ಹಾದ ನನ್ನ ಪೆನ್ನ ಮುರಿತು ಯಪ್ಪ, ನನ್ನ ಪೆನ್ನ ಮುರಿತ.
ಏ ಯಾವ ನನ್ನ ಎಮ್ಮಿ ತಿಮ್ಮನ ಕಣ್ಣಾಗೇನು ಎಮ್ಮಿಗೆ ಮುಲ್ಗ್ಯಾವೇನ?
ನೀ ಯಾವಳೆ ನೀವಳೆ ಸ ಈ ಎದರಿಗೆ ಬರೋ ಸುಬೇದಾರ್ ಕಾಣಂಗಿಲ್ಲ ನಿನಗ. ನೋಡ ಮತ್ತ ಈ ಬಿಸಿನ ಕಪ್ ಹುಡುಗ ನಿನ್ನ ಜೇರ್ ಕಟ್ತಾ ಕಣ್ಣಿಟ್ಟು ನೋಡಿದ್ರ ನಿನ್ನ ಚೂಡಿದಾರ ಲಾಡಿ ಕಸಿ ತಾನ ಸಡ್ಲಕೈತಿ ನೋಡ.
ಅವ್ವ ನನ್ನ ಸುಬೇದರ ಹಿಂದಾಗಿದೆ ನಮ್ಮ ಪಾಲ್ಕಾರ. ನನ್ನ ಕೈಯಾಗ ನೀ ಸಿಕ್ಕರ ಅಕ್ಕಿ ನೀ ಕೂಲಿಗಾರ.
ಅಲ್ಲ ಹುಡುಗಿ, ನಾ ಬಂಪರ್ ಹುಡುಗಿ, ನೀ ಅದೇ ಭಾಳ ಬೆಡಗಿ, ಈಗ ಐತಿ ನಿಂದ ಕುದುರಿ ನಡಿಗೆ. ಸತ್ನ ಹೇಳ, ನಿಂದು ನಮ್ಮ ಊರ ಮೈಂದ ಹೆಸರು ಎಮ್ಮೆ ಕೇಳಿಲ್ಲ, ನಮ್ಮ ಊರಾಗ ಕಾಲ್ ಹಾಕಿಲ್ಲ. ಸತ್ನ ಹೇಳ ಹುಡುಗಿ, ನಿನ್ನ ಹೆಸರೇನ?
ಅಯ್ಯೋ ನನ್ನ ಬಾರಿ ಸುಬೇದರ ಊರದಾರ ನಮ್ಮ ಅಪ್ಪ ಸರದಾರ, ನಿನ್ನ ಹೆಸರು ಐತೆ ಮುಡ್ದಾರ.
ಹುಡುಗಿ, ಅವನ ನಿಮ್ಮ ಅಪ್ಪನ ಪವರ್ ಹೇಳಬೇಡ, ಅವ ತಿರುಗ್ತಾನ ದಿನಕ್ಕೊಂದು ಊರ, ನಾ ನಿನ್ನಂತವಳ ಆಕೆ ನೀ ನೂರು ಕವರ.
ಆ
ನಾವುಗ ತರ್ಸಿದ ಸುದ್ದಿ ಗೊತ್ತಾದ್ರ ಏನಾಕೈತಿ ಗೊತ್ತೈತೇನ?
ಏನಕ್ಕತ್ತಿ?
ಬರ್ತೈತಿ ತಟ ತಟ ಮೈಯಾನ ಬೆವರ. ನೀ ಸತ್ನ ಹೇಳ ಹುಡುಗಿ, ನಿನ್ನ ಹೆಸರೇನ?
ಏ ಹುಡುಗ ಮಾಡಬೇಡ ನೀನು ನನ್ನ ಮುಂದೆ ಮುರುಕ. ನಮ್ಮ ಅಪ್ಪಗತಿ ಮಿನಿಸ್ಟರ್ ಸರಕ ಜರ್ ಕಡ್ತಾ ನಿನ್ನ ಹೆಸರು ಕೇಳಿದೆ ಏನಾರು ನಮ್ಮ ಅಪ್ಪ ಗೊತ್ತಾತಂತ ಇಟ್ಕೋ, ಹಾಕಿಸ್ತಾನ ನಿನ್ನ ಹಂಗೆ ಹರಕ.
ಬಾರ ನನ್ನ ಸಸಿ, ನಿನ್ನ ಮಾತಿನ್ಯಾಗಿಲ್ಲ ಖುಷಿ, ನಿನ್ನ ಮಾತು ನಿನ್ನ ಹೆಸರು ಕೇಳಿ ಆತ ನನಗೆ ಭಾಳಷ್ಟು ಖುಷಿಯ ಖುಷಿಯ.
ಆ ವಾರೇ ವಾ ವಾ, ಆ ಹೆಸರಿನಾಗಿಲ್ಲ ಒಂದಿಟ್ಟು ಕಸರು, ನಮ್ಮಪ್ಪ ತಿಂತಾನ ಕೆಣಕಿ ನಿಮ್ಮ ಹೆಸರು, ಪ್ರೀತಿಯಿಂದ ಹೆತ್ತ ಇಟ್ಟನ ಶಶಿ ಅಂತ ನನ್ನ ಹೆಸರು.
ಹೌದಾ ನನ್ನ ಮುದ್ದಿನ ಸಸಿ, ಈಗ ನಿನ್ನ ಹೆಸರು ಗೊತ್ತಾತು, ಮತ್ತಾಗ್ತಾಳ ಒಂದು ಜಾಡಸ.
ಏ ಸಮಾಧಾನ್, ಇನ್ನು ತಿಂದಿಲ್ಲ ಯಾರ ಕೈಯಾಗಿನ ಬಿಸಿ ರೊಟ್ಟಿ, ಮಾಡಬೇಡ ನಿನ್ನ ಕಿಸ ಮಸಿ, ಹೆಸರು ಹೇಳೋ ನನ್ನ ಕರಿಮೀಸೆ.
ನನ್ನ ಹೆಸರ ಅದನ್ನ ನೀ ಕೇಳಬೇಡ ಅಂಜೆ, ಹೇಳುದ್ರಾಗ ಆಗ್ತೈತಿ ಸಂಜೆ.
ಹೌದಾ?
ನಾನು ನೀನು ಕುಡಿಯೋನ ಹುಡುಗಿ ಆರೆಂಜ ಹುಡುಗಿ, ನನ್ನ ಹೆಸರು ಐತಿಯ ಸಹ ಸಹ ಸಂಜು ಸಂಜು.
ಹಂಗ್ಯಾಕ್ ಮಾಡ್ತಿದ್ದ ನಾಗಿನ ಆದೈತೆ ನೀನು? ಸುಮ್ಮ ಹೆಸರು ಹೇಳ. ಚಂದಂಗೆ ಹೇಳೋ ಸಂಜು ಅಂತ. ವಾ ವಾ ಸಂಜು, ನಿನ್ನ ಹೆಸರು ಕೇಳಿ ಆಯ್ತು ನನ್ನ ಕಣ್ಣ ಮಂಜು. ಹಿಂಗ ಕೂತ ಜನಕ್ಕೆ ಒಮ್ಮೆ ಅಂಜು ನನ್ ರಾಜ.
ಹೌದಾ ನನ್ನ ರಾಣಿ, ತಪ್ಪು ತಿಳ್ಕೊಂಡಿಯ? ದಿನ ತಪ್ಪದ ಬರ್ತಿ ನನ್ನ ಕಣಿಸಿನ್ಯಾಗ, ನಿನ್ನ ಕೈ ಹಿಡಿದು ತಿರುಗಬೇಕಂತ ಮಾಡ್ಕೊಂಡಿನಿ ನನ್ನ ಮನಸ್ಸಿನ್ಯಾಗ.
ಆ ವಾವ್, ಆ
ನೀ ಒಮ್ಮೆ ಹ್ಞೂ ಅಂದ ವಿಚಾರ ಮಾಡಿ ಹೇಳ ಹುಡುಗಿ, ನಾನ ನಿನ್ನ ಗಂಡಂತ.
ಈಗಾಯ್ತು ಅದ್ರ ಮನಸ್ಸು, ಯಾಕೆ ಕಾಡ್ತಿ ನನ್ನ ಕನಸು? ಹಾಗಾದ್ರೆ ನನ್ನ ಕೈ ಹಿಡಿದು ಹಾಡು ಕುಣಿಸ್ಬ ನನ್ ರಾಜ.
ಮತ್ತ್ಯಾಗ ತಡ, ನಮ್ಮ ಊರು ಹುಡುಗರ ತೊಡಿ ಭಾಳ ಬಿಗದಾವ, ಸಡ್ಲಕ್ಕ ಎದ್ದೆದ್ ಬರ್ಪಾರ್ತ.
ಅಂದ್ರ ನೀ ಹಸ್ತನ ಪಾಳೆ ಹೊಡಿ ಜಾಡಸು.
ಏ ಹುಡುಗಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದನರ ತವ ಕೂದಲ. ಲಕ್ಷ್ಮೀ ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದನರ ತವ ಶಿರೋಳ ಲಕ್ಷ್ಮಿ ಕೂದಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಬಾ ಮಾಮ ಅಂತ ಕರಿಯಾಕಿ. One two three four. Vatika shampoo ಹಚ್ಚಿ ತೊಳೆದಳ, ಏನ ಚಂದನರ ತವ ಕೂದಲ. ನಾ ಬರತನ ಅಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಲ.
ಹೌದು.
ಶಿರೋಳ ಹೆಣ್ಣಾಕಿಯ ನೆಂಪಿಗೆ ಬರುವಾಕಿಯ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ. ನಡೆದದಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಪೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಹಿಡದ ಎಲ್ಲವನ್ನ ಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ್ಟ ಬಂಗಾರ ರೀ. ಬಂಗಾರಿ ವರ್ಣಕ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಈಕೆ ಗದ್ದ ನೋಡಿರ, ಈಕೆ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಗೆಳೆಯ ಏನ ಮಾಡಲಿ. ಈಕೆ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಗೆಳೆಯ ಏನ ಮಾಡಲಿ.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಾಗ ಕತ್ತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿದ್ರು ಪಳ ಪಳ ಹೊಳಿತತಿ ಈ ಕಳ್ಳಿ. ಬಂದರ ಬಿಸ್ತತಿ ಸಿಹಿ ಗಾಳಿ, ನೋಡಿರ ಬಂದಂಗ ತಂಗಾಳಿ, ಎತ್ತಂಗ ಕಣ್ಣ ಕರಿಕಬಳಿ, ಮಾಡಲಂಗ ಈಕೆ ಮೇಲ ನಾದಾಳಿ. ಈಕೆ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ, ಶಿರೋಳ ಲಕ್ಷ್ಮಿ ಗಲ್ಲ ನೋಡಿರ,
ಏಯ್!
ಸುಬಾನ್ ಭಯ್ಯ ಈಕೆ ಗಲ್ಲ ನೋಡಿರ ಮುದ್ದಾಡುವಂಗ ಅಕ್ಕತಿ ಗೆಳೆಯ ಏನ ಮಾಡಲಿ. ಕೆಂಪಾನ ಹೆಣ್ಣಾಕಿಯೇ ನೆಂಪಿಗೆ ಬರುವಾಕಿಯೇ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ.